Welcome to my YouTube channel. ಜಾಸ್ತಿ ದಿನ ಆದಮೇಲೆ ನಾನು ತಿರ್ಗಾ ಮತ್ತೆ ಯೂಟ್ಯೂಬ್ ಚಾನಲ್ನ ಸ್ಟಾರ್ಟ್ ಮಾಡೋಣ ಅಂದ್ಕೊಂಡಿದ್ದೀನಿ. ಅದಕ್ಕೋಸ್ಕರ ಈಗ ಯೂಟ್ಯೂಬ್ ಚಾನಲ್ಗೆ ವೀಡಿಯೋನ ಮಾಡ್ಕೊತಾ ಇದ್ದೀನಿ. ಬನ್ನಿ, ಇವತ್ತು ತಿಂಡಿ ಎಲ್ಲ ನಾಷ್ಟನೆಲ್ಲ ಮುಗಿಸ್ಕೊಂಡು ಇವಾಗ ನಾವು ಮಂತ್ರಾಲಯಕ್ಕೆ ಹೊರಡೋಣ ಅಂತ ರೆಡಿಯಾಗಿದ್ದೀರಿ. ನಮ್ಮ ಹಸ್ಬೆಂಡ್ ಬಂದು ಅಲ್ಲೇ ಸಿಗ್ತೀರಿ ಅಂತ ಹೇಳಿದ್ದಾರೆ. ಇವಾಗ ನಾನು ನನ್ನ ಮಗಳಿಬ್ಬರು ರೆಡಿಯಾಗಿ ಹೊರಡಬೇಕು. ಹೇಳ್ತೀನಿ, ಈಗ ನಾನು ನನ್ನ ಮಗಳು ರೆಡಿಯಾಗಿ ಹೊರಡಬೇಕು. ನನ್ನ ಚಿಕ್ಕ ಮಗಳು ನಮ್ಮ ಅಕ್ಕ ಮನೆಯಲ್ಲೇ ಇದ್ದಾಳೆ. ಅಲ್ಲಿ ಹೋಗಿ ಅವ್ರನ್ನೂ ಕರ್ಕೊಂಡು ಮತ್ತೆ ನಾವು ಮಂತ್ರಾಲಯಕ್ಕೆ ಹೊರಡಬೇಕು. ಇವಾಗ ಬನ್ನಿ ಹೊರಡೋಣ.
ಮಮ್ಮಿ, ಎಲ್ಲ ನಿಂತ್ಕೊಂಡ್ಬರೋಣ.
ಎಲ್ಲಿ ನಿಂತ್ಕೊಂಬಿಡೋಣ?
ಬೇಡ ಮಮ್ಮಿ.
ಎಲ್ಲಿ ನಿಂತ್ಕೊಂಬೇಕು ಹೇಳು?
ಬೇಡ, ಹೋಗಂಬ ಅಂದೆ.
ಹೆಂಗೆ ನಡ್ಕೊಂಡಾ? ನಡ್ಕೊಂಡು ಹೋಗ್ತೀಯಾ? ನಾನು ನನ್ನ ಮಗಳು ರೋಡಲ್ಲಿ ನಡ್ಕೊಂಡು ಹೋಗ್ತಾ ಇದ್ದೀರಿ. ಮನೇಲಿ ಯಾರೂ ಇರಿಲ್ಲ ಬಿಡೋಕ್ಕೆ, ಅದಕ್ಕೋಸ್ಕರ ನಡ್ಕೊಂಡು ಹೋಗ್ತಾ ಇದ್ದೀರಿ. ಪಾಪ ಅವಳು ಕೂಡ ನಡೀತಾ ಇದ್ದಾಳೆ.
ಅಲ್ಲಿಂದ ನಡ್ಕೊಂಡು ಬಂದು ಬಸ್ ಸ್ಟಾಪಲ್ಲಿ ನಿಂತ್ಕೊಂಡು ಬಸ್ ವೇಟ್ ಮಾಡ್ತಾಯಿದ್ವಿ. ಅದಾದಮೇಲೆ ಬಸ್ ಬಂತು. ಬಸ್ ಬಂದಮೇಲೆ ನಾವು ಒಳಗಡೆ ಹೋದ್ವಿ. ಅದಾದಮೇಲೆ ಯಲಹಂಕ ಬಂದರು. ಯಲಹಂಕದಲ್ಲಿ ನಮ್ಮ ಹಸ್ಬೆಂಡ್ ಕೂಡ ಬಂದಿದ್ದರು. ಅದಾದಮೇಲೆ ಕಾರಲ್ಲಿ ಅಂಕ ಇನ್ನು ಅವ್ರು ಕೂಡ ಲೇಟ್ ತಿನ್ಕೊಂಡು ಬಂದಿದ್ದರು. ಅದಾದಮೇಲೆ ನಾವು ಹೋಗಿದ್ದು ತುಮಕೂರು. ಅಲ್ಲಿ ಬಂದು ಮಕ್ಕಳು ಕಾರ್ಗೆಲ್ಲ ಪೂಜೆನೆಲ್ಲ ಮಾಡಿ ನಮ್ಮ ಅಕ್ಕವರೆಲ್ಲ ರೆಡಿಯಾಗಿ ಇದ್ದರು. ನಮ್ಮ ಅಪ್ಪವರು ಕೂಡ ಅಲ್ಲೇ ಬಂದಿದ್ದರು. ಅದಾದಮೇಲೆ ಗಾಡಿಗೆಲ್ಲ ಪೂಜೆ ಮಾಡಿ ನೆಕ್ಸ್ಟು ಮಂತ್ರಾಲಯಕ್ಕೆ ಹೊರಟ್ವಿ ಎಲ್ಲ. ನನ್ನ ಮಗಳು ಕೂಡ ಒಂದು ವಾರ ಅಲ್ಲೇ ಇದ್ಲು. ಮತ್ತು ಅಲ್ಲಿಂದ ಅವಳನ್ನೂ ಕೂಡ ಕರ್ಕೊಂಡು ಎಲ್ಲರೂ ಹೊರಟ್ವಿ. ಅದಾದಮೇಲೆ ಪೆಟ್ರೋಲ್ ಹಾಕ್ಸ್ಕೊಂಡು ಮತ್ತೆ ನಾವು ಮಳೆ ಎಲ್ಲ ಸ್ಟಾರ್ಟ್ ಆಯಿತು.
ಹಾಂ,
ಅದಾದಮೇಲೆ ನಾವು ಬಂದ್ವಿ.
ಒಂದೆರಡು ಎತ್ಕೊಳ್ಳೋ ಸಾಕು.
ನೈಟು 7-8 ಗಂಟೆ ಆಯಿತು.
ಹಾಂ,
ಊಟಕ್ಕೆ ಸೈಡ್ಗೆ ಹಾಕಿ ಊಟನೆಲ್ಲ ಮುಗಿಸ್ಕೊಂಡು ಮತ್ತೆ ನಾವು ಕಾರ್ ಹತ್ತಿ
ಅಂತ
ಡನ್.
ತಿರ್ಗಾ ಬಂದ್ವಿ. ಬಂದಿದ್ದೆ ಮಂತ್ರಾಲಯ ಅಲ್ಲ.
ಏಯ್.
ಅಷ್ಟು ಬರೋಷ್ಟೊತ್ತಿಗೆ 1 ಗಂಟೆ ಆಗಿತ್ತು.
ಇದು.
ನಮ್ಮ ಹಸ್ಬೆಂಡು, ನಮ್ಮ ಅಕ್ಕವ್ರ ಹಸ್ಬೆಂಡು ಎಲ್ಲ ರೂಮ್ ನೋಡೋಕೆ
ಹಣ್ಣುಗಳು ಹೆಂಗದ, ಹಣ್ಣುಗಳು ಹೆಂಗವ
ಯಾರಿಗೆ?
ಹೋಗಿದ್ರು.
ನನಗೆ.
ರೂಮು ಹೇಳೋಕ್ಕಾಗಲ್ಲ.
ಫೋಟೋ ಮಾಡ್ಬೇಕು, ವಿಡಿಯೋ ಮಾಡ್ಬೇಕು, ವಿಡಿಯೋ.
ಸ್ನಾನ ಎಲ್ಲ ಮುಗಿಸ್ಕೊಂಡು ರೆಡಿಯಾಗಿ ಬಂದು ದೇವ್ರ ದರ್ಶನ ಮುಗಿಸ್ಕೊಂಡು, ದೇವ್ರ ದರ್ಶನ ಎಲ್ಲ ಮುಗಿಸ್ಕೊಂಡು ಮತ್ತು ನದಿ ಕಡೆ ಹೋದ್ವಿ.
ಇದು ಓಪನ್ ಮಾಡೋರಲ್ಲ ಡ್ಯಾಮ್, ಯಾವ್ದಾದ್ರು ಡ್ಯಾಮ್
ಜನ ಅಂತೂ ತುಂಬಾ ಜಾಸ್ತಿ ಜನನೇ ಬಂದಿದ್ದರು. ಅದಾದಮೇಲೆ ಇಲ್ಲಿ ನದಿ ಹತ್ರ ಹೋಗೋಕ್ಕೆ ಬಿಡಲ್ಲ, ಎಷ್ಟು ಜನ ಜಾಸ್ತಿ ಜನನೇ ಇರ್ತಾರೆ.
ಇಲ್ಲ.
ಮತ್ತು ಇಲ್ಲಿ ಗಿಣಿ ಶಾಸ್ತ್ರ ಹೇಳೋದು, ಮತ್ತು ಗಿಣಿ ಶಾಸ್ತ್ರ ಯಾರು ಕೇಳೋಕೆ ಹೋಗಬೇಡಿ, ಮೋಸನೇ ಮಾಡ್ತಾರೆ.
ಕುತ್ಕೊಂಡಿಲ್ವ ಅಲ್ಲಿ?
ಇಬ್ರು ಫೋಟೋ, ಅವ್ರಿಬ್ರು ಒಟ್ಟಿಗೆ
ಲಾಹನ್ವಿ
ಏನೋ ಅವ್ರಿಗೆ ಇಷ್ಟ ಬಂದಿದ್ದು ಹೇಳ್ತಾರೆ.
ತಗ್ಸಿಲ್ಲ ಕಣ ನೀನು.
ಒಬ್ರು 50
ನೋಡು
ತೊಗೊತಾರೆ, ಒಬ್ರು 100 ರೂಪಾಯಿ ತೊಗೊತಾರೆ. ತಿರ್ಗಾ ಆಮೇಲೆ ಏನೋ ಶಾಸ್ತ್ರ ಹೇಳ್ಬಿಟ್ಟು ಮತ್ತೆ ಎಕ್ಸ್ಟ್ರಾ ದುಡ್ಡು ಕೇಳ್ತಾರೆ.
ಲಾನ್ವಿ, ಬಾಯ್ ಮಾಡು.
ಅದಕ್ಕೋಸ್ಕರನೇ ಯಾರೂ ಇದು ಮಾಡೋಕ್ಕೆ ಹೋಗ್ಬೇಡ್ರಿ.
ಕುದ್ರೆ ಅಕ್ಕ ಹೋದ
ಅದಾದಮೇಲೆ ನಾವು
ಏ ಮಾಡಿಲ್ವಾ?
ತಿನ್ನೋಗಲ್ಲಿ
ಇನ್ನೊಂದ್ಸತಿ ಓದ್ತೇನ?
ಮಕ್ಕಳು ಕುದುರೆ ಎಲ್ಲ ಇತ್ತು, ಎಲ್ಲ ನೋಡ್ಕೊಂಡು ಕೂಡ
ಫೋಟೋ ಹಿಡ್ಕೊಂಬಿಡ ನೀರು.
ಆನ್ ಮಾಡೇ ಇಕ್ಕಿದ್ವಿ.
ಇಲ್ಲಿ ರೌಂಡ್ ಹಾಕ್ಬಿಟ್ಟು ಮತ್ತೆ ನಾವು ಹೊರಟಿದ್ದು ಆಂಜನೇಯ ದೇವಸ್ಥಾನ, ಪೂಜೆ ಆಂಜನೇಯ ದೇವಸ್ಥಾನ. ಅಲ್ಲಿ ಎಲ್ಲ ನೋಡಿಕೊಂಡು ನೆಕ್ಸ್ಟು ನಾವು ಹೊರಟಿದ್ದು ಪಂಚಮುಖಿ ದೇವಸ್ಥಾನಕ್ಕೆ.
ಚಾಮಿ ಈ ಥರದ್ದು ಅದೇ ಮಾಡಿಸ್ಕೊಬೇಕು ಒಂದು.
ಪಂಚಮುಖಿ ದೇವಸ್ಥಾನ ಬಂದಿದ್ದು. ಆಮೇಲೆ ಇಲ್ಲಿ ದೇವಸ್ಥಾನ ಹತ್ರ ಒಂದು ಗಾಡಿಗೆ ಒಂದು ಫ್ಯಾಕ್ಟ್ರಿ ಥರ ಬಾಯ್ಲರ್ನ ಕಟ್ಟಿದ್ರು, ತುಂಬಾ ಚೆನ್ನಾಗಿತ್ತು.
ಅದೇ ಸೊಪ್ಪು ಹೊಡ್ಯಕ್ಕೆಲ್ಲ ಆತೈತೆ, ಸೊಪ್ಪು ಹೊಡ್ಯಕ್ಕೆಲ್ಲ ಆತದೆ.
ಅದೇ ಹೇಳ್ತಾ ಇದ್ದೆ, ನಮಗೂ ತೋಟಕ್ಕೆ ಎಲ್ಲ ಬೇಕಾಗುತ್ತಲ್ಲ ಮುಗಿಸ್ಕೊಂಬಿಡೋಣ ಅಂತ.
ಆರ್ಲೇ ಪುಚ್ಚಿ.
ಬಾರ್ಲೆ ಖುಷಿ ಖುಷಿ ಖುಷಿ.
ಅಲ್ಲೆಲ್ಲ ಮುಗಿಸ್ಕೊಂಡು ಪಂಚಮುಖಿ ದೇವಸ್ಥಾನ ಅದಾದಮೇಲೆ ನಾವು ಬಂದಿದ್ದು ಫಸ್ಟು ಇದ್ದಿದ್ದು ಇಲ್ಲೇ ಐತೆ. ನಾವು ಯಾವತ್ತೂ ಬಂದಿಲ್ಲ, ನಾವು ಕೂಡ ಫಸ್ಟ್ ಟೈಮು ಬಂದಿದ್ದು. ಅದಾದಮೇಲೆ ಇಲ್ಲಿ ಏನೇ ಹರಕೆ ಕಟ್ಕೊಂಡ್ರು ಕೂಡ ಒಳ್ಳೇದಾಗುತ್ತಂತೆ. ಇಲ್ಲಿ ನೀರು ಕೂಡ ಅಷ್ಟೇ ಚೆನ್ನಾಗಿ ಹರಿತಾ ಇತ್ತು, ಜಾಸ್ತಿ ನೀರೆಲ್ಲ ಹರಿತಾ ಇತ್ತು. ಈ ದೇವಸ್ಥಾನ ನೀರೆಲ್ಲ ತುಂಬಾ ಚೆನ್ನಾಗಿತ್ತು. ನಾವು ಎಲ್ಲ ಕುಣಿಸ್ಕೊಂಡಿದ್ವಿ ಅಲ್ಲಿ ನೀರಲ್ಲಿ. ಅದಾದಮೇಲೆ ನಾವು ಎಲ್ಲ ಮುಗಿಸ್ಕೊಂಡು ನೆಕ್ಸ್ಟ್ ಹೊರಟ್ಕೊಂಡು
2 ದಿನ ಏನ್ ಬಂದಿರ್ಬಲ್ಲ.